ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಪರಿಸರ ಈ ಕುರಿತು ಮಾತನಾಡುತ್ತಾರೆ ಅಹ್ಮದ್ ಹಗರೆ.
ಕನ್ನಡ ಸಾಹಿತ್ಯ ಭಾರತದಲ್ಲಿಯೇ ಹಿಂದಿಯ ನಂತರ ಅತಿ ಹೆಚ್ಚು ಜ್ಞಾನಪೀಠ ಪಡೆದ ಸಾಹಿತ್ಯದ ಅಂಗಳ. ಕನ್ನಡ ಸಾಹಿತ್ಯ ಲೋಕವನ್ನು ಕವಿರಾಜ ಮಾರ್ಗದಿಂದ ಹಿಡಿದು ಇಂದಿನವರೆಗೂ ಸುಮಾರು ಸಾವಿರದ ಇನ್ನೂರು ವರ್ಷಗಳಿಂದ ಪಕ್ವವಾಗಿ, ವೈವಿಧ್ಯವಾಗಿ, ಬಹುಮುಖಿಯಾಗಿ ಸೃಜನಶೀಲಗೊಂಡು ಸಮೃದ್ಧವಾಗಿಸಿದೆ. ಕನ್ನಡ ಸಾಹಿತ್ಯಕ್ಕೆ ಪಂಪನ ಕಾಲದಲ್ಲಿ ಸೌಂದರ್ಯ ಲಹರಿಯಾಗಿ ಛಂದೋಬದ್ಧಗೊಂಡು, ವಚನ ಚಳವಳಿ ಕಾಲದಲ್ಲಿ ಜನಭಾಷೆಯಾಗಿ ಹದಗೊಂಡು, ನವೋದಯದ ಕಾಲಘಟ್ಟದಲ್ಲಿ ಸ್ವಾಭಿಮಾನ ಸ್ವಾತಂತ್ರ್ಯದ ಹೊಳೆಯಾಗಿ ಚಳವಳಿಯ ದನಿಯಾಗಿ ವಿಕಾಸಗೊಂಡು ಅರಳಿ ಕನ್ನಡ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದೆ ನಿಜ. ಆದರೆ ಈ ಕಾಲಘಟ್ಟದಲ್ಲೇ ನಿಧಾನವಾಗಿ ವಿಕಾಸಗೊಂಡು ನವೋದಯ ಕಾಲದಲ್ಲಿ ಸ್ಫೋಟಿಸಿದ ವಿಜ್ಞಾನ ಜನರ ಬಳಿ ಬರದೆ ಇಂಗ್ಲೀಷ್ ಸಾಹಿತ್ಯ ಮಾತನಾಡಿದಷ್ಟು ಗಟ್ಟಿಯಾಗಿ ನಮ್ಮ ಕನ್ನಡ ಸಾಹಿತ್ಯ ಮಾತಾಡಲಿಲ್ಲ. ಈಗ ನವ ಉದಾರವಾದಿ ಕಾಲದಲ್ಲಿ ಪರಿಸರ ತನ್ನ ಅಸ್ತಿತ್ವ ಕಳೆದುಕೊಳ್ಳುವ ಹಂತಕ್ಕೆ ಬಂದಿದೆ. ಭೂತಾಪಮಾನ ಹವಾಮಾನದ ವಿಪ್ಲವಕ್ಕೆ ಕಾರಣವಾಗಿದೆ. ವಿಜ್ಞಾನಿಗಳು ಪರಿಸರ ಸಮಸ್ಥಿತಿಗೆ ತರಲು ಭೂತಾಪಮಾನವನ್ನು ನಿರ್ಬಂಧಿಸುವ ಎಚ್ಚರಿಕೆಯ ಕರಗಂಟೆಯನ್ನೇನೋ ಕೊಟ್ಟಿದ್ದಾರೆ. ಇಪ್ಪತ್ತನೇ ಶತಮಾನದ ಶ್ರೇಷ್ಠ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ ಬುದ್ಧಿ ಕಲಿದೇ ಇದ್ದರೆ ನೂರು ವರ್ಷದೊಳಗೆ ಮಾನವ ಬೇರೆ ಗ್ರಹ ನೋಡ್ಕೊಳ್ಬೇಕಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ವಿಜ್ಞಾನಿಗಳ ಮಾತನ್ನು ಅಲಕ್ಷಿಸಿದ ಅಮೇರಿಕ ಕಾಡ್ಗಿಚ್ಚಿನ ದಳ್ಳೂರಿಗೆ ಸಿಲುಕಿ ಅಪಾರ ಪ್ರಮಾಣದಲ್ಲಿ ನಷ್ಟ ಅನುಭವಿಸ್ತಾ ಇದೆ. ರಿನೇಸಾನ್ಸ್ಗೆ ಮುನ್ನುಡಿ ಬರೆದ ಈ ಸಾಹಿತ್ಯ, ಶರಣ ಚಳುವಳಿಗೆ ಆಸರೆಯಾದ ಸಾಹಿತ್ಯ, ವಿಮೋಚನಾ ಹೋರಾಟಕ್ಕೆ ಹೆಗಲಣೆಯಾಗಿ ನಿಂತ ಸಾಹಿತ್ಯ ಈಗ ಹವಾಮಾನ ವಿಪ್ಲವದಲ್ಲಿ ನಲುಗುತ್ತಾ ಇರುವ ಈ ಮೂಕ ಪೃಥ್ವಿಗೆ ಮಾತು ನೀಡಲೇಬೇಕಿದೆ. ಅದು ಗಟ್ಟಿ ಮಾತು. ಪರಿಸರ ಸಾಹಿತ್ಯ ಮತ್ತು ಪರಿಸರ ವಿಮರ್ಶೆಯ ಮೂಲ ಮತ್ತು ಅದರ ಅಭಿವೃದ್ಧಿ ಹೇಗಾಯಿತು ಅಂತ ಸ್ವಲ್ಪ ನೋಡೋದಾದರೆ, ಪರಿಸರ ಅನ್ನೋ ಪದ ಎನ್ವಿರಾನ್ ಅನ್ನೋ ಫ್ರೆಂಚ್ ಪದದಿಂದ ಹುಟ್ಕೊಂಡಿದೆ ಅನ್ನೋದು ಒಂದು ವಾದ. ಹಾಗಂದರೆ ಸುತ್ತುವರೆದಿರೋದು ಅಂತ ಅರ್ಥ. ಈ ಶಬ್ದ ಮೊದಲು ದಾಖಲೆಗೆ ಸಿಗೋದು ಸಾವಿರದ ಆರುನೂರ ಮೂರರಲ್ಲಿ, ಅದು ಆಕ್ಸ್ಫರ್ಡ್ ನಿಘಂಟಿನೊಳಗೆ. ಅದರ ಪ್ರಕಾರ ಇಂಗ್ಲೀಷಿನ ಇಕಾಲಜಿ ಅನ್ನೋ ಶಬ್ದದಿಂದ ಬಂದದ್ದು. ಈ ಪದದ ನಿಜಮೂಲ ಗ್ರೀಕಿನ ಐಕೋಸ್. ಐಕೋಸ್ ಅಂದರೆ ಮನೆ ಅಂತ ಅರ್ಥ. ಹಾಗಾಗಿ ಪರಿಸರ ಅಂದರೆ ಮನೆಗೆ ಸಂಬಂಧಿಸಿದ ವಿಷಯ. ಮನೆ ಅಂದ ಮೇಲೆ ಮನಸ್ಸುಗಳು ಇರಬೇಕಲ್ಲ, ಹಾಗಾಗಿ ಪರಿಸರ ಅಂದರೆ ಮನಸ್ಸುಗಳು ಕೂಡ ಅಂತ ಅರ್ಥ. ಮನಸ್ಸುಗಳ ಮಾತು ಮಧುರ, ಅದು ಮಧುರ ಪರಿಸರ ಲಾಲಿತ್ಯ. ಹಾಗಾಗಿ ಸಮಸ್ತ ವಸ್ತುಗಳ ವ್ಯವಸ್ಥಿತ ಸಮ್ಮಿಳನವೇ ಪರಿಸರ. ಅದರ ಅಂತರಂಗದ ಸತ್ಯವನ್ನು ಸತ್ವಯುತವಾಗಿ ದಾಖಲಿಸೋದೇ ಸಾಹಿತ್ಯ. ಅದು ಪರಿಸರ ಸಾಹಿತ್ಯ. ಪರಿಸರ ಸಾಹಿತ್ಯದ ಪರಿಸರವನ್ನು ಮಾನವನ ಹಿತಾಸಕ್ತಿಗೆ ಒಗ್ಗಿಸಿಕೊಳ್ಳಲಿಕ್ಕೆ ಮಾನವ ನಿಸರ್ಗದ ನಿಯಮವನ್ನು ಅರಿತ, ಅದರ ಮೇಲೆ ಹಿಡಿತ ಸಾಧಿಸಿದ. ಜೊತೆಗೆ ತಾಂತ್ರಿಕತೆಯನ್ನೂ ಕಲಿತ. ತಕ್ಷಣವೇ ನಾಗರಿಕತೆ ವೇಗವಾಗಿ ಬೆಳೆಯಲಾರಂಭಿಸಿತು. ನಿಸರ್ಗದ ಬಳುವಳಿಯಾಗಿ ಕಾರು, ಬಂಗ್ಲೆ ಎಲ್ಲ ಬಂತು. ಅದರ ಜೊತೆಗೆ ಹವಾಮಾನ ಸಂಕಟವೂ ಕೂಡ ಬಂತು. ಈ ಪರಿಸರ ವಿಜ್ಞಾನ ಅಥವಾ ಪರಿಸರ ಕಾಲ್ಪನಿಕ ಅಥವಾ ಪರಿಸರ ಕಾದಂಬರಿ ಏನು ಬೇಕಿದ್ರೂ ಕರ್ಕೋಬೋದು ನಾವು. ಇದು ಸಾಹಿತ್ಯದ ಶಾಖೆಯಾಗಿ ಶಾಸ್ತ್ರೀಯವಾಗಿ ಅಂದರೆ ಕ್ಲಾಸಿಕಲ್, ಜಾನಪದೀಯವಾಗಿ ಅಂದರೆ ಪಾಸ್ಪರಲ್, ಕಾಲ್ಪನಿಕ ಸೃಜನಶೀಲವಾಗಿ ಅಂದರೆ ಮ್ಯಾಜಿಕ್ ರಿಯಾಲಿಸಮ್, ಜೀವಿಗಳ ರೂಪಾಂತರದ ಓದಾಗಿ ಅನಿಮಲ್ ಮೆಟಾಮಾರ್ಫೋಸಿಸಮ್, ವೈಜ್ಞಾನಿಕ ಕಾಲ್ಪನಿಕ ಸೈಂಟಿಫಿಕ್ ಫಿಕ್ಷನ್ ಮತ್ತು ಇತರ ಬೇರೆ ಬೇರೆ ಪ್ರಕಾರಗಳಲ್ಲಿ ವಿಲಿಯಂ ವರ್ಡ್ಸ್ವರ್ತ್ ಕಾಲದಿಂದಲೂ ತಣ್ಣಗೆ ಬೆಳೆದು ಬರ್ತಿತ್ತು. ಆದರೆ ಪರಿಸರ ಮತ್ತು ಈ ಪರಿಸರದ ಸ್ಫೋಟಕ್ಕೆ ವೇದಿಕೆಯನ್ನು ಸೃಷ್ಟಿಸಿದ್ದು ಸಾವಿರದ ಒಂಬೈನೂರ ಅರವತ್ತರ ದಶಕದವರೆಗೆ. ಅಲ್ಲಿವರೆಗೂ ಪರಿಸರ ವಿಜ್ಞಾನ ಅನ್ನೋ ಶಬ್ದ ಜನಪ್ರಿಯವೇ ಆಗಿರಲಿಲ್ಲ. ಅಮೇರಿಕದ ಲೇಖಕಿ, ಜೀವಶಾಸ್ತ್ರಜ್ಞೆ ಮತ್ತು ಪತ್ರಕರ್ತೆ ರ್ಯಾಕಲ್ ಕಾರ್ಸೆಲ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸೈಲೆಂಟ್ ಸ್ಪ್ರಿಂಗ್ ಅನ್ನೋ ಶಿರೋನಾಮೆಯಲ್ಲಿ ಒಂದು ಸರಣಿ ಲೇಖನವನ್ನು ಅಮೇರಿಕದ ಪ್ರಸಿದ್ಧ ಪತ್ರಿಕೆಯೊಂದರಲ್ಲಿ ಪ್ರಕಟಿಸ್ತಾಳೆ. ನಂತರ ಅದು ಪುಸ್ತಕ ರೂಪದಲ್ಲೂ ಹೊರಬರುತ್ತೆ. ಇದರಲ್ಲಿ ನಮ್ಮ ಕೈಗಾರಿಕೀಕರಣ ಮತ್ತು ನಗರೀಕರಣದ ದುಷ್ಪರಿಣಾಮಗಳ ಅನುಭವ, ರಾಸಾಯನಿಕ ಕೀಟನಾಶಕಗಳು ಈ ಜೀವ ವೈವಿಧ್ಯತೆಯ ಮೇಲೆ ಬೀರುವ ಋಣಾತ್ಮಕ ಪರಿಣಾಮದ ಬಗ್ಗೆ ದಾಖಲೆಗಳನ್ನು ಇಟ್ಟು ಮನಮುಟ್ಟುವಂತೆ ಬರೀತಾಳೆ. ಈ ಲೇಖನ ಅಮೇರಿಕದ ಬೀದಿ ಬೀದಿಯಲ್ಲಿ ಚರ್ಚೆ ಹುಟ್ಟಾಕತ್ತೆ. ಇಕೋ ಕ್ರಿಟಿಸಿಸಮ್ ಅನ್ನುವ ಸಾಹಿತ್ಯ ಮತ್ತು ಪರಿಸರದ ಒಂದು ಅಂತರಶಾಸ್ತ್ರೀಯ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವ ಒಂದು ಶಾಖೆಯನ್ನೇ ಹುಟ್ಟಾಕತ್ತೆ. ಬಹಳಷ್ಟು ಇಂಗ್ಲೀಷ್ ಸಾಹಿತಿಗಳು ತಮ್ಮ ವಿಷಯ ವಸ್ತುವನ್ನು ಇತ್ತ ಕಡೆ ತಿರುಗಿಸ್ತಾರೆ. ಈ ಲೇಖನ ಹುಟ್ಟುಹಾಕಿದ ಚರ್ಚೆಯ ಭಾಗವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಟಾಕ್ಹೋಮ್ನಲ್ಲಿ ನಡೆದ ಮಾನವ ಮತ್ತು ಪರಿಸರ ಇದರ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಪರಿಸರ ಸಮ್ಮೇಳನದ ಅಥವಾ ಅದರ ಸಮಸ್ಯೆಗಳನ್ನು ಬಗೆಹರಿಸಬೇಕಾದಲ್ಲಿ ಮೊಟ್ಟ ಮೊದಲನೇ ಸಮಸ್ಯೆ ಸ್ಪಷ್ಟ ಪರಿಚಯವಿರಬೇಕು. ಅದು ನಮ್ಮ ದಿನನಿತ್ಯದ ಜೀವನದ ಮೇಲೆ ಬೀರುವ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಬೇಕು. ಎಂಥ ಕ್ರಮಗಳಿಂದ ಈ ಸಮಸ್ಯೆಯನ್ನು ತಡೆಗಟ್ಟಿ ಪರಿಹರಿಸಬಹುದು ಅನ್ನೋದನ್ನು ತಿಳ್ಕೊಳ್ಬೇಕು ಅನ್ನುವ ಮಹತ್ತರ ಕಲ್ಪನೆಯಲ್ಲಿ ಪರಿಸರ ಶಿಕ್ಷಣದ ಕಲ್ಪನೆ ಮೊದಲು ಮೂಡಿಬಂತು. ಪರಿಸರ ಶಿಕ್ಷಣ ಮೂಲಭೂತವಾಗಿ ಪರಿಸರದ ವಿವಿಧ ಘಟಕಗಳ ಮಹತ್ವವನ್ನು ತಿಳಿಸಿ, ಸಮಸ್ಯೆಯನ್ನು ಪರಿಚಯ ಮಾಡಿಕೊಟ್ಟು, ಪರಿಣಾಮಗಳನ್ನು ಎತ್ತಿ ತೋರಿಸಿ ಪರಿಹಾರದ ಮಾರ್ಗಗಳನ್ನು ಸೂಚಿಸುತ್ತೆ. ಇದಕ್ಕೆ ಪೂರಕವಾಗಿ ಪರಿಸರ ಪರಿಣಾಮ ಸಾಹಿತ್ಯ ಹುಟ್ಟಿಕೊಳ್ಳಲಿಕ್ಕೆ ಪ್ರೇರಣೆ ನೀಡುತ್ತೆ.
ಭಾರತೀಯ ಇತಿಹಾಸಕಾರ, ಪರಿಸರವಾದಿ, ಬರಹಗಾರ ರಾಮಚಂದ್ರ ಗುಹಾ ಮಹಾತ್ಮ ಗಾಂಧಿಯವರನ್ನು ಭಾರತದ ಆರಂಭಿಕ ಪರಿಸರವಾದಿ ಅಂತ ಪರಿಗಣಿಸ್ತಾರೆ. ಅವರ ಪ್ರಸಿದ್ಧ ಪುಸ್ತಕ ಜಾಗತಿಕ ಇತಿಹಾಸ ವಿಶ್ವದಾದ್ಯಂತ ಪರಿಸರ ಚಳವಳಿ ಒಳಗಿನ ಪ್ರಮುಖ ಪ್ರವೃತ್ತಿಗಳು, ಕಲ್ಪನೆಗಳು, ಅಭಿಯಾನಗಳು ಮತ್ತು ಚಿಂತಕರ ಬಗ್ಗೆ ಸಮಗ್ರ ವಿವರಣೆಯನ್ನು ನೀಡುತ್ತೆ. ರಾಮಚಂದ್ರ ಗುಹಾ ಮತ್ತು ಜೋನ್ ಮಾರ್ಟಿನೇಜ್ ಅವರಿಬ್ಬರು ಒಟ್ಟಿಗೆ ಸೇರಿ ಬರೆದ ಪುಸ್ತಕ ಉತ್ತರ ಮತ್ತು ದಕ್ಷಿಣ ಅನ್ನುವ ಮಹಾಪ್ರಬಂಧ ಈ ಏಳು ಖಂಡಗಳಲ್ಲಿನ ಪರಿಸರ ಸಂಘರ್ಷಗಳು ಮತ್ತು ಸಿದ್ಧಾಂತಗಳ ವಿಶ್ಲೇಷಣೆಯನ್ನು ಪ್ರಸ್ತುತಪಡಿಸುತ್ತೆ. ನಮ್ಮ ಪ್ರತಿಯೊಂದು ನದಿಗಳು ಜೈವಿಕವಾಗಿ ಸತ್ತಿವೆ ಅಂತ ರಾಮಚಂದ್ರ ಗುಹಾ ಹೇಳ್ತಾರೆ. ನಮ್ಮ ಸ್ವಂತ ಒಳಿತಿಗಾಗಿ ನಮ್ಮ ಪರಿಸರದ ಮೇಲೆ ಮತ್ತಷ್ಟು ಹಾನಿ ಉಂಟು ಮಾಡೋದನ್ನು ನಿಲ್ಲಿಸಲಿಕ್ಕೆ ಮಾನವ ಕುಲವನ್ನು ಒತ್ತಾಯಿಸುವ ಒಂದು ಕಳಕಳಿ ಇದೆ. ಸಾಹಿತ್ಯ ಇದರ ಮುಂಚೂಣಿಯಲ್ಲಿ ಇರಬೇಕು ಅಂತಾರೆ ಗುಹಾ. ಸಾಹಿತ್ಯ ಮತ್ತು ಭೌತಿಕ ಪರಿಸರದ ನಡುವಿನ ಸಂಬಂಧದ ಅಧ್ಯಯನವಾಗಿ ಚೆರಿಲ್ ಗ್ಲೋಟ್ ಫಿಲ್ಟಿಯವರ ಪರಿಸರ ವಿಮರ್ಶೆ ಅಂದರೆ the eco criticism reader ಮತ್ತು ಸಾಹಿತ್ಯದಲ್ಲಿ ಒಂದು ಚಳುವಳಿಯಾಗಿ ರಾಚೆಲ್ ಕಾರ್ಸನ್ ಅವರ ಸೈಲೆಂಟ್ ವ್ಯಾಲಿ ಜಗತ್ತಿನ ಪರಿಸರ ಸೃಜನಾತ್ಮಕ ಸಾಹಿತ್ಯದ ಸಂವರ್ಧನೆಗೆ ಅಡಿಗಲ್ಲಾಗಿದೆ. ಭಾರತೀಯ ಇಂಗ್ಲಿಷ್ ಬರಹಗಾರರಲ್ಲಿ ಒಬ್ಬರಾದ ರಸ್ಕಿನ್ ಬಾಂಡ್ ಪ್ರಕೃತಿಗೆ ಬಹಳ ಹತ್ತಿರದಲ್ಲಿ ಬದುಕೋರು ಮಾತ್ರ ಧನ್ಯರು ಅಂತ ನಂಬುತ್ತಾರೆ. ಪ್ರಕೃತಿ ಅವರ ಬರಹಗಳ ಆತ್ಮ. ವರ್ಡ್ಸ್ವರ್ತನಂತೆ ಅವರು ಪ್ರಕೃತಿಯಲ್ಲಿರುವ ಸಣ್ಣ ವಿಷಯಗಳಲ್ಲಿ ಮೋಡಿ ಮಾಡುವಿಕೆಯನ್ನು ಬರೀತಾರೆ. ಅವರ ಸಣ್ಣ ಕಥೆಗಳಾದ The Cherry Tree, My Stories Still Grow in Dehra, Times Stops at Shamli, The Window, Dust on the Mountain ಇವೆಲ್ಲವೂ ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಆಳವಾದ ಬಂಧದ ಮಹತ್ವವನ್ನು ಚಿತ್ರಿಸುತ್ತೆ. ಭಾರತದ ಪ್ರಸಿದ್ಧ ಲೇಖಕಿ ಅರುಂಧತಿ ರಾಯ್ ಈ ಹೊಸ ಅಭಿವೃದ್ಧಿಯು ಉಂಟು ಮಾಡುವ ಪರಿಸರ ಬಿಕ್ಕಟ್ಟಿನಿಂದ ಜನರು ಎದುರಿಸ್ತಿರುವ ಸವಾಲುಗಳನ್ನು ತಮ್ಮ ಬರಹಗಳಲ್ಲಿ ಗಟ್ಟಿಯಾಗಿ ದಾಖಲಿಸ್ತಾರೆ. ಅವರ ಬುಕರ್ ಪ್ರಶಸ್ತಿ ವಿಜೇತ ಕಾದಂಬರಿ ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್ನಲ್ಲಿ ಭಾರತೀಯ ಸಮಾಜದಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡಿರೋದ್ರಿಂದ ಅವು ಉಂಟು ಮಾಡುವ ಪರಿಸರ ಸಮಸ್ಯೆಗಳನ್ನು ಬೊಟ್ಟು ಮಾಡಿ ತೋರಿಸ್ತಾರೆ. ಯುಗ ಯುಗಗಳಿಂದ ನಮ್ಮ ಪರಿಸರ ಅಪರಿಮಿತ ವಿನಾಶವನ್ನು ಅನುಭವಿಸ್ತಾ ಇದೆ ಅಂತ ಅವರು ವಿಷಾದ ವ್ಯಕ್ತಪಡಿಸ್ತಾರೆ. ಕನ್ನಡ ಸಾಹಿತ್ಯದಲ್ಲಿ ಪರಿಸರದ ಒಳನೋಟ ಮತ್ತು ಹೊರನೋಟ ಇದೆಲ್ಲ ಜಾಗತಿಕ ಪರಿಸರ, ಪರಿಸರ ಶಿಕ್ಷಣ, ಪರಿಸರ ಚಳುವಳಿ ಮತ್ತು ಸೃಜನಶೀಲ ಪರಿಸರ ಸಾಹಿತ್ಯದ ಕೆಲಸ ಆಯಿತು. ಸಾವಿರದ ಇನ್ನೂರು ವರ್ಷದ ಇತಿಹಾಸದಿಂದ ಕನ್ನಡ ಸಾಹಿತ್ಯ ಪ್ರಕೃತಿ ಮತ್ತು ಪರಿಸರದ ಕುರಿತು ಏನೇನು ಮಾತಾಡಿದೆ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ. ಅವರು ಪರಿಸರ ಸಾಹಿತ್ಯದ ಪ್ರಖರ ಕೆಲಸಗಳ ಕೃತಿಗಳು ಕನ್ನಡದಲ್ಲಿಯೂ ಕೂಡ ತರ್ಜುಮೆಗೊಂಡು ಕನ್ನಡ ಸಾಹಿತ್ಯ ಲೋಕಕ್ಕೆ ಹಸಿರು ಸಾಹಿತ್ಯದ ಜಾಗವನ್ನು ತುಂಬಿಕೊಳ್ಳುತ್ತೆ.
ಈ ವೇದೋಪನಿಷತ್ತು ಕಾಲದ ಕವಿಗಳು ಪರಿಸರದ ನಡುಗರ್ಭದಲ್ಲೇ ಕುಳಿತು ಕಾವ್ಯಗಳನ್ನು ಮತ್ತು ಮಹಾಕಾವ್ಯಗಳನ್ನು ರಚಿಸಿದರು. ಮೂಲಭೂತವಾಗಿ ರಾಮಾಯಣ ವಿಕಾಸವಾದದ ನೆಲೆಯಿಂದ ಬೋರ್ಗರೆವ ದಟ್ಟವಾದ ಕಾಡನ್ನು ಕೃಷಿಯೋಗ್ಯ ಮಾನವ ಭೂಮಿಯನ್ನಾಗಿ ಪರಿವರ್ತಿಸಿದ ಯಶೋಗಾಥೆ. ರಾಮಾಯಣದ ಸೀತೆ, ರಾಮ, ಹನುಮಂತ, ಶಬರಿ, ರಾವಣ, ವಾಲಿಸುಗ್ರೀವರು ಈ ಎಲ್ಲ ಪಾತ್ರಗಳು ಈ ವಿಕಾಸ ಸಂಕಥನದ ಸಂಕೇತಗಳು. ಹಳಗನ್ನಡದ ಕವಿಗಳು ಪರಿಸರ ಅಥವಾ ಪ್ರಕೃತಿಯನ್ನು ಸೌಂದರ್ಯದ ವಸ್ತುವಾಗಿ, ರಮಣೀಯ ಅದ್ಭುತವಾಗಿ ನೋಡಿದರು. ಮತ್ತದು ಅವರ ಕಾಲಕ್ಕೆ ಸಿರಿಸಂಪನ್ನ ದೈವಿ ಪ್ರಭೆ ಆಗಿತ್ತು. ಬದುಕಿನ ಅಗತ್ಯ ಪೂರೈಸಿಕೊಡುವ ಉಗ್ರ ಭಂಡಾರವಾಗಿತ್ತು. ಅದು ಅವರಿಗೆ ಮಾಯಾಲೋಕವಾಗಿತ್ತು. ಪೊಗದಸ್ತಾಗಿ ಹಸಿರು ಎತ್ತೆತ್ತಲೂ ಕಾಣಸಿಗ್ತಿತ್ತು. ಈಗ ನಾವೆದುರುಗೊಳ್ತಾ ಇರುವ ಭೂಗೋಳ ವಿಪ್ಲವದ ಲವಲೇಶವೂ ಅವರಿಗೆ ಕಾಣಲು ಸಾಧ್ಯವೇ ಇರಲಿಲ್ಲ. ಹಾಗಾಗಿ ಪ್ರಕೃತಿ ಜೀವ ಪರಿಸರದ ಕೇಂದ್ರ ವಸ್ತುವಾಗಿತ್ತು. ಈ ನೆಲೆಯಲ್ಲೇ ತಮ್ಮ ಕಾವ್ಯದೊಳಗೆ ಸೌಂದರ್ಯದ ವಸ್ತುವಾಗಿ ಢಾಳಾಗಿ ಬಳಕೆಯಾಗ್ತಿತ್ತು. ಉದಾಹರಣೆಗೆ ಸೂರ್ಯೋದಯ ದೃಶ್ಯಕ್ಕಿಂತ ಅದರ ಪರಿಣಾಮವನ್ನು ಕುಮುದ ಮುಚ್ಚಿತು, ಕಮಲ ಅರಳಿತು, ಚಕ್ರವಾಕಗಳು ಸೇರಿದವು, ಚಕೋರ ಕೊರಗಿತು, ತಾರೆ ಮುಸುಳಿದವು ಇತ್ಯಾದಿ ಇತ್ಯಾದಿ ಕವಿ ಸಮಯ ನಿರ್ಮಿತವಾದ ಸಂಕೇತಗಳಿಂದ ಬಣ್ಣಿಸೋದು ಅವರ ಪದ್ಧತಿ. ಜಿ ಎಸ್ ಎಸ್ ತಮ್ಮ ಸೌಂದರ್ಯ ಸಮೀಕ್ಷೆಯಲ್ಲಿ ಇದನ್ನು ಬಹಳ ಸೊಗಸಾಗಿ ದಾಖಲಿಸಿದ್ದಾರೆ. ಪಂಪನನ್ನು ಕುವೆಂಪು ರೀತಿ ಪ್ರಾಚೀನ ಕಾಲದ ಪ್ರಕೃತಿ ಕವಿ ಅಂತಲೂ ಕರೀತಾರೆ. ಅವನ ಕಾವ್ಯಲೋಕದ ಕಣ್ಣು ಪ್ರತಿಯೊಂದು ನಿಸರ್ಗ ಋತುವಿನ ಕಾಡಿನ ಸೌಂದರ್ಯದ ಪದರ ಪದರಗಳನ್ನು ಬಲ್ಲತ್ತು. ವಿಕ್ರಮಾರ್ಜುನ ವಿಜಯದಲ್ಲಿ ನಿಸರ್ಗ ವರ್ಣನೆ ಶ್ರೀಮಂತವಾಗಿದೆ. ಮಳೆಯ ಮೋಡ ಕಟ್ಟಿದಾಗ ದಿಕ್ಕೆಲ್ಲವೂ ಹಸುರಾಗಿ ಪಚ್ಚೆಯಲಿ ಮುಚ್ಚಿ ಮುಸುಕಿದಂತಾಯಿತು. ಮಾನವನ ಸಮಸ್ತ ಅಹಂಕಾರವನ್ನು ಪ್ರಕೃತಿಯ ರುದ್ರ ಸೌಂದರ್ಯ ಅರೆದು ಅಪ್ಪಳಿಸುತ್ತೆ ಅಂತ ಅವನು ಪರಿಭಾವಿಸ್ತಾನೆ. ಮರದಡಿಯ ನೆರಳೂ ಸಹ ಪಂಪನಿಗೆ ಬೇಸಗೆಯಲ್ಲಿ ಕರಿಯ ಬಿಸಿಲ್, ಕಾಡಿನಲ್ಲಿ ಉರಿಯ ಬಿಸಿಲ್, ಗಿರಿತಟದಲ್ಲಿ ಅಚ್ಚರಿಯ ಬಿಸಿಲ್, ಬಟ್ಟ ಬಯಲಲ್ಲಿ ಪಿರಿಯ ಬಿಸಿಲ್. ಮುಂಗಾರಿನ ತಾಂಡವಾಂಬರವನ್ನು, ಅದರ ರುದ್ರ ಮಾಧುರವನ್ನು ಪಂಪ, ರುದ್ರಭಟ್ಟ, ನಾಗಚಂದ್ರ, ಹರಿಹರ ತಮ್ಮ ಕವನಗಳ ಮೂಲಕ ಸೊಗಸಾಗಿ ಚಿತ್ರಿಸಿದ್ದಾರೆ. ಹಾಗೆಯೇ ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದಲ್ಲಿ ಪ್ರಕೃತಿ ವರ್ಣನೆ ಢಾಳಾಗಿವೆ. ಓಡಿದವು ಪಕ್ಷಿಗಳು ಗೂಡಿಂಗೆ, ದೆಸೆ ದೆಸೆಗಳಂ ನೋಡಿದವು ಫೂಖಂಗಳ್. ಲಕ್ಷ್ಮೀಶ, ರಾಘವಾಂಕ ಇಬ್ಬರು ಕಾಡಿನ ಪರಿಚಯ ಮತ್ತು ಬೇಟೆಯ ವಿವರಗಳನ್ನು ಪರಿಚಯಿಸುವಾಗ ಕಾಡಿನ ಜೀವಜಂತುಗಳ ವರ್ಣನೆ ಜೊತೆಗೆ ಮಾನವ ಶ್ರಮವನ್ನೂ ಚಿತ್ರಿಸಿರುವುದು ಗಮನಾರ್ಹವಾಗಿರುವಂಥ ಸಂಗತಿಯಾಗಿದೆ ಅಂತ ಜಿ ಎಸ್ ಎಸ್ ಹೇಳ್ತಾರೆ. ಒಟ್ಟಾರೆ ಪ್ರಾಚೀನ ಕವಿಗಳು ಪುರಾಣದ ವಸ್ತು ವಿಷಯದ ಕೇಂದ್ರದಲ್ಲಿದ್ದಂಥ ನಿಸರ್ಗದ ತತ್ವದ ಅಡಿಯಲ್ಲೇ ತಮ್ಮ ಕವನ ರಚನೆ ಮಾಡ್ತಿದ್ರು. ನಿಸರ್ಗ ಅವರ ಪುರಾಣದ ವಸ್ತುವಿನ ಕಾವ್ಯ ಸೃಷ್ಟಿಯ ಸೃಜನಶೀಲ ಆಕರಗಳಾಗಿತ್ತು ಅಷ್ಟೆ. ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ಶರಣ ಚಳುವಳಿಯ ಉಪಸೃಷ್ಟಿ. ಇಡೀ ಚಳುವಳಿಯೇ ನಿಸರ್ಗದಿಂದ ಬೇರ್ಪಡಿಸಿದ ದುಡಿವ ಮನುಷ್ಯನನ್ನು ಪುನಃ ನಿಸರ್ಗದ ಜೊತೆಗೂಡಿಸಿದ ಉಪಕ್ರಮ.
ಭೂಮಿ ನಷ್ಟವಾದರೆ ಜಲಕ್ಕಿಂಬಿಲ್ಲ, ಜಲ ನಷ್ಟವಾದರೆ ಇಂದ್ರಿಯಕ್ಕಿಂಬಿಲ್ಲ, ಇಂದ್ರಿಯ ನಷ್ಟವಾದರೆ ಜಂಗಮಕ್ಕಿಂಗಿಲ್ಲ. ಇದು ಕಾರಣ. ಕಾರಣಾದಿ ಕಳಂ ಬಿಡದೆ ಅನುವೃತ್ತಿ ಎಂಬವರ ತೋರಯ್ಯ ಕೂಡಲ ಚನ್ನ ಸಂಗಮ ದೇವ. ಭೂಮಿ ನಷ್ಟ ಆದರೆ ನೀರಿಗೆ ಆಶ್ರಯ ಇಲ್ಲ, ನೀರಿಲ್ಲದಿದ್ದರೆ ಬದುಕೋದಾದರೂ ಹೇಗೆ ಅನ್ನುವ ಪ್ರಶ್ನೆಯನ್ನು ಎತ್ತಿ ಭೂಮಿಯನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿಯನ್ನು ಈ ವಚನದ ಮೂಲಕ ಚನ್ನಬಸವಣ್ಣ ತಿಳಿಸಿದ್ದಾನೆ. ಒಲೆ ಹೊತ್ತಿ ಉರಿದೆಡೆ ನಿಲ್ಲಬಹುದಲ್ಲದೆ ಧರೆ ಹೊತ್ತಿ ಉಡಿದರೆ ನಿಲ್ಲಬಾರದು. ಮರ ಗಿಡ ಬಳ್ಳಿ ಧಾನ್ಯಗಳ ಬೆಳಸೆಲ್ಲವ ತರಿತರಿದು ಪ್ರಾಣವ ಕೊಂದುಂಡು ಶರೀರವ ಹೊರೆವ ದೋಷಕ್ಕೆ ಇನ್ನಾವುದು ವಿಧಿಯಯ್ಯ. ಇವೆಲ್ಲ ಪ್ರಕೃತಿಯೊಂದಿಗೆ ತಮ್ಮನ್ನು ತಾವು ಗುರುತಿಸಿಕೊಂಡು ಪ್ರಕೃತಿಯ ಜೊತೆ ಸಹಬಾಳ್ವೆ ನಡೆಸಿದವರು ಬಸವಾದಿ ಶರಣರು. ಅಕ್ಕಮಹಾದೇವಿ ಜೀವರಾಶಿಗಳು ಪ್ರಕೃತಿಯಲ್ಲಿ ಕಂಡುಬರುವ ಜೈವಿಕ ಮತ್ತು ಅಜೈವಿಕ ವಸ್ತುಗಳ ಪ್ರಕ್ರಿಯೆ ಎಂದು ಪರಿಭಾವಿಸಿದ್ದಳು. ವನವೆಲ್ಲ ನೀನೆ, ವನದೊಳಗಣ ದೇವತರುವೆಲ್ಲ ನೀನೆ, ತರುವಿನೊಳಗಾಡುವ ಖಗಮೃಗವೆಲ್ಲ ನೀನೆ, ಚನ್ನಮಲ್ಲಿಕಾರ್ಜುನ ಸರ್ವಭರಿತನಾಗಿ ಎನಗೇಕೆ ಮುಖದೊರೆ. ಎಲ್ಲವನ್ನೂ ಕೂಡ ಪ್ರಕೃತಿಯ ಜೊತೆಯಲ್ಲಿಯೇ ನೋಡುವ ಪ್ರಕ್ರಿಯೆಯನ್ನು ಈಕೆ ಕಂಡುಕೊಂಡಿದ್ಲು. ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಪಶ್ಚಿಮ ದಿಕ್ಕಿನಿಂದ ಬೀಸಿದ ನವೋದಯದ ಗಾಳಿ ನಮ್ಮ ಸಾಹಿತ್ಯದ ಮಹಾರಣ್ಯದಲ್ಲಿ ನವವಸಂತೋದಯಕ್ಕೆ ಕಾರಣವಾಯಿತು. ಹೊಸ ಆಲೋಚನೆ, ಹೊಸ ಶೈಲಿ, ಹೊಸ ಜನಭಾಷೆ, ಹೊಸ ವಸ್ತುಗಳು ತೆರೆತೆರೆಯಾಗಿ ಚಿಮ್ಮಿ ಕಾವ್ಯದಾವರಣವನ್ನು ನವೋಲ್ಲಾಸದಿಂದ ತುಂಬಿದವು. ನವೋದಯದ ಪರಿಣಾಮವಾಗಿ ಕವಿ ಮನೋಧರ್ಮದಲ್ಲಿ ವಸ್ತುನಿಷ್ಠವಾದ ಮಹಾಕಾವ್ಯ ಪದ್ಧತಿಯಿಂದ ವ್ಯಕ್ತಿನಿಷ್ಠವಾದ ಭಾವಗೀತೆಯ ಪದ್ಧತಿಗೆ ಬದಲಾಯಿತು. ಆ ಭಾವಗೀತೆಗೆ ಪ್ರಕೃತಿ ದೊಡ್ಡ ಆಕಾರವಾಯಿತು. ಪ್ರಕೃತಿಯ ಜೊತೆ ಬದುಕಿದ ಮನುಷ್ಯನೂ ಕೂಡ ವಸ್ತುವಾದ. ಪ್ರಕೃತಿ ಸೌಂದರ್ಯದ ಜೊತೆ ಬದುಕು ಬವಣೆ ಹಸಿವೂ ಕೂಡ, ಸ್ವಾತಂತ್ರ್ಯದ ಬಿಡುಗಡೆಯೂ ಕೂಡ ವಸ್ತುವಾಯಿತು. ಜಿ ಎಸ್ ಎಸ್ ವಿವರಿಸೋ ಹಾಗೆ ನವೋದಯದ ಕಾಲದಲ್ಲಿ ಪ್ರಾಕೃತಿಕ ಪರಿಸರ ಎರಡು ರೂಪಗಳಲ್ಲಿ ಚಿತ್ರಿತವಾಗಿದೆ. ಒಂದು, ಕವಿಯೇ ಪ್ರಕೃತಿಯ ಕೇಂದ್ರವಾಗಿ ಅಥವಾ ಅದರೊಳಗೆ ಪರವಶನಾಗಿ ಅದರ ಬಹಿರಂಗದ ಚೆಲುವನ್ನು ಚಿತ್ರಿಸುವುದು ಒಂದಾದರೆ, ಇನ್ನೊಂದು ಪ್ರಕೃತಿಯ ವಸ್ತುಗಳು ತನ್ನೊಳಗೆ ಉಂಟು ಮಾಡುವ ಪರಿಣಾಮಗಳನ್ನು ಚಿಂತನಾ ಕ್ರಮದಲ್ಲಿ ಚಿತ್ರಿಸುವುದು. ಬೇಂದ್ರೆಯವರು ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು ಗಂಧರ್ವರ ಸೀಮೆಯಾಯಿತು, ಕಾಡಿನ ನಾಡು ಕ್ಷಣದಲ್ಲೂ ಕಾಡಿನ ನಾಡು. ಹಾಗೆ ಕುವೆಂಪು ಸದ್ದಿರದ ಪಸುರಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ ಅಂತ ಬರೀತಾರೆ. ಇವೆರಡೂ ಕೂಡ ಪ್ರಕೃತಿಯನ್ನು ಕೇಂದ್ರವಾಗಿಟ್ಟುಕೊಂಡು ಮತ್ತು ಪ್ರಕೃತಿಯ ಭಾಗವಾಗಿ ಬಂದಂಥ ಅದ್ಭುತವಾದ ಪದ್ಯಗಳು. ಈ ನವೋದಯದ ನಂತರ ನವ್ಯ, ಪ್ರಗತಿಶೀಲ, ಬಂಡಾಯ ಪ್ರಕೃತಿ ಹೀಗೆ ಬಹುವೈವಿಧ್ಯದ ಕವಲುಗಳಾಗಿ ಕನ್ನಡ ಸಾಹಿತ್ಯ ಟಿಸಲೊಡೆದುಕೊಂಡಾಗ ಕನ್ನಡ ಸಾಹಿತ್ಯದ ಸೃಜನಶೀಲತೆಯು ವಿಸ್ತಾರವಾಗಿ ಬೆಳೆಯುತ್ತೆ. ನವೋದಯದ ಕಾಲದಲ್ಲಿ ಸಾಹಿತ್ಯ ಕಟ್ಟಿದ ಕುವೆಂಪು ನಿಸರ್ಗ ಗರ್ಭದಿಂದ ಉದಯಿಸಿ ಬಂದ ಕಾರಣಕ್ಕೋ ಪರಿಸರ ಮತ್ತು ಬದುಕನ್ನು ಮೇಳೈಸುವ ಸಾಹಿತ್ಯ ಕೃಷಿಗೆ ಕೈ ಹಾಕಿದರು. ಕನ್ನಡ ಸಾಹಿತ್ಯ ಲೋಕಕ್ಕೆ ಕರುನಾಡಿನ ಪ್ರಕೃತಿಯ ಎಲ್ಲೆಯನ್ನು, ಅದರೊಳಗೆ ಬೇಯುವ ಮನುಷ್ಯನ ಬದುಕಿನ ಚಿತ್ರಣವನ್ನು ಪರಿಸರ ಕೇಂದ್ರಿತವಾಗಿ ಕನ್ನಡ ಸಾಹಿತ್ಯಕ್ಕೆ ಶ್ರೀಮಂತ ಕೊಡುಗೆ ನೀಡಿದರು. ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿಯನ್ನು ಯಾವ ಪ್ರಕಾರಕ್ಕೆ ಸೇರಿಸೋದು? ಅದರೊಳಗೆ ಪ್ರಕೃತಿಯೇ ಮೈವೆತ್ತಿ ಬಂದ ದೃಶ್ಯ ವೈಭವಗಳಿವೆ. ಮಲೆನಾಡಿನ ನಿತ್ಯ ಹರಿದ್ವರ್ಣದ ಸೊಬಗನ್ನು ಕಟ್ಟಿಕೊಡುತ್ತೆ. ಶಿವರಾಮ ಕಾರಂತರ ಚೋಮನದುಡಿಯೂ ಕೂಡ ಈ ಸಾಲಿನಲ್ಲಿ ನಿಲ್ಲಬಲ್ಲ ಕೃತಿ. ಕುವೆಂಪು ಕಾರಂತರ ಕಾಲಘಟ್ಟದಲ್ಲಿ ವಿಜ್ಞಾನದ ಬೇರೆ ಬೇರೆ ಕ್ಷೇತ್ರದ ಮಹತ್ವದ ಸಾಧನೆಗಳು ಜನಜೀವನವನ್ನು ಪ್ರಭಾವಗೊಳಿಸತೊಡಗಿದಾಗ ಅದರಿಂದಲೇ ಉದ್ಭವ ಆಗುವ ಸಾಹಿತ್ಯ ಕೃತಿಗಳೂ ಅದರ ಮೇಲೂ ಪ್ರಭಾವ ಬೀರುತ್ತೆ. ಡಾರ್ವಿನ್ನನ ವಿಕಾಸವಾದ ವಿಶ್ವಪ್ರಸಿದ್ಧವಾಗಿ ಜೀವಸಂಕುಲಗಳ ಕತೆ ಜಗತ್ತಿನ ಮುಂದೆ ತೆರೆದಿಡುತ್ತೆ. ಜೀವವಿಜ್ಞಾನದ ಸಾಹಿತ್ಯ ಜಗದಾದ್ಯಂತ ಬರಲಾರಂಭಿಸುತ್ತೆ. ಕನ್ನಡಕ್ಕೂ ಕೂಡ ಪೂರ್ಣಚಂದ್ರ ತೇಜಸ್ವಿ ಅವರ ಮಿಸ್ಸಿಂಗ್ ಲಿಂಕ್ ಮೂಲಕ ಡಾರ್ವಿನ್ ಜನಮುಖಿಯಾಗ್ತಾನೆ. ನಮ್ಮ ಕಾಲದ ಜೀವನದ ಸಾಮಾಜಿಕ ಅಗತ್ಯಗಳಿಗಾಗಿ ವಿಜ್ಞಾನದ ತಿಳಿವು ಅಗತ್ಯ. ಈ ತಿಳಿವು ವಿಜ್ಞಾನ ಸಾಹಿತ್ಯವಾಗಿ ಸೃಜನಶೀಲಗೊಳ್ಳುತ್ತೆ ಅಂತ ತೇಜಸ್ವಿ ಹೇಳ್ತಾರೆ. ಎಂಬತ್ತರ ದಶಕದ ನಂತರ ಹೆಚ್ಚು ಪರಿಸರ ಸಾಹಿತ್ಯಗಳು ಗದ್ಯ ಪದ್ಯಗಳೆರಡ ಪ್ರಕಾರವಾಗಿ ಕನ್ನಡ ಸಾರಸ್ವತ ಲೋಕಕ್ಕೆ ಸೇರಿಕೊಳ್ಳುತ್ತವೆ. ಪೂರ್ಣಚಂದ್ರ ತೇಜಸ್ವಿ ಈ ಸಾಹಿತ್ಯದ ಮುಂಚೂಣಿ ನಾವಿಕನಂತೆ ತನ್ನೊಂದಿಗೆ ಹೊಸ ಕಾಲದ ಬರಹಗಾರನು ಕರೆದುಕೊಂಡು ಸಾಕ್ತಾರೆ. ತೇಜಸ್ವಿ ಅಥವಾ ಕಾರಂತರು ಪರಿಸರ ಸಾಹಿತ್ಯದ ಜೊತೆ ಪರಿಸರ ಚಳುವಳಿಯನ್ನೂ ಒಟ್ಟೊಟ್ಟಿಗೆ ಬೆಸೆದವರು. ಹಾಗಾಗಿ ತೇಜಸ್ವಿ ಹೇಳ್ತಾರೆ, ಕಾರಂತರಿಗೆ ಕಾಡು is a challenge to a civilisation. ಬೆಟ್ಟದ ಜೀವ, ಕುಡಿಯೋರ ಕೂಸು, ಅಲ್ಲೆಲ್ಲ ನೋಡಿದರೆ ನಿಮಗೆ ಕಾಡು ಹೇಗೆ ದೊಡ್ಡ ಸವಾಲಾಗಿ ಮನುಷ್ಯನಿಗೆ ಕಂಡಿದೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆದರೆ ಕುವೆಂಪು ಅವರಲ್ಲಿ ಬಂದರೆ ಕಾಡು ತಾಯಿಯ ರೀತಿ ಬರುತ್ತೆ ಅಂತ ವಿಶ್ಲೇಷಣೆ ಮಾಡ್ತಾರೆ. ಮನುಷ್ಯನನ್ನು ಸಂರಕ್ಷಿಸೋದು, ಮನುಷ್ಯನನ್ನು ಮೊರೆಯುವಂಥದ್ದು ಹಾಗೆ ಕಾಣಿಸ್ಕೊಳ್ಳುತ್ತೆ. ನನ್ನ ಲೆವೆಲ್ಲಿಗೆ ಬರೋ ಹೊತ್ತಿಗಾಗಲೇ ನಾವೇ ಕಾಪಾಡಬೇಕಾದಂತಹ ಕಾಡುಗಳಾಗಿ ಪರಿವರ್ತನೆ ಆಗಿಬಿಟ್ಟಿವೆ ಅಂತ ವಿಷಾದಿಸ್ತಾರೆ. ಅರ್ಜುನನಿಗೆ ಮರದ ಮೇಲಿನ ಗಿಣಿ ಕಾಣಲಿಲ್ಲ, ಅದರ ಹೊಳೆಯೋ ಕಣ್ಣಷ್ಟೇ ಕಂಡದ್ದು. ಇದು ಶ್ರೇಷ್ಠ ಧನುರ್ಧಾರಿಯ ನೋಟ. ಹಾಗೆಯೇ ಓಶೋ ಅವರ ಪ್ರಜ್ಞೆಯ ನೋಟ ಮತ್ತೊಂದಿದೆ. ಕಾಡಿನ ನಡುವೆ ಉದುರಿ ಬೀಳುವ ಎಲೆಯ ಸದ್ದನ್ನು ಯಾರಾದರೂ ಕೇಳಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ.
ಯಾವ ಸಾಹಿತಿ ಕೇಳುತ್ತೆ? ಆ ಕೇಳಿದ ಸಾಹಿತಿ ಅವನೊಬ್ಬ ಉತ್ತಮ ಸಾಹಿತಿ ಆಗಬಲ್ಲ, ಅದು ಪರಿಸರ ಸಾಹಿತಿ ಆಗಬಲ್ಲ. ಕನ್ನಡ ಸಾರಸ್ವತ ಲೋಕಕ್ಕೆ ಕುವೆಂಪು ಕಾರಂತರ ನಂತರ ಗಟ್ಟಿಯಾಗಿ ಕರ್ವಾಲೋ, ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು, ಪೆದ್ದು ಚಿರುವಿನ ರಾಕ್ಷಸ, ಕಾಡಿನ ಕತೆಗಳು, ಕಿರಿಯರಿಗಾಗಿ ಪರಿಸರ ಸರಣಿಗಳ ಮೂಲಕ ಪರಿಸರದ ಕತೆ ಹೆಣೆದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಮುಳುಗಡೆಯ ಊರಿಗೆ ಬಂದವರು, ದ್ವೀಪ, ಕಾಡಿನ ಬೆಂಕಿ, ಒಟ್ಟು ಐವತ್ತಕ್ಕೂ ಅಧಿಕ ಕಾದಂಬರಿಗಳ ಮೂಲಕ ಕಾಡಿನ ಜನರ ಕಥನವನ್ನು ಪರಿಸರ ಸ್ಮರಣೆಯಾಗಿಸಿದ ನಾಡಿ ಸೋಜ, ಸಸ್ಯಪುರಾಣ, ಬೃಹದಾರಣ್ಯಕ ಮುಂತಾದ ಹದಿನೇಳು ಹೊತ್ತಗೆಗಳ ಮೂಲಕ ಸಸ್ಯಶಾಸ್ತ್ರದ ಸ್ವಾರಸ್ಯವನ್ನು ರಸತುಂಬಿ ಹಸಿರು ಹೊನ್ನಾಗಿಸಿದ ಬಿ ಜಿ ಎಲ್ ಸ್ವಾಮಿ, ಮನಮೋಹಕ ಕವನಗಳ ಮೂಲಕ ನಿಸರ್ಗದ ಸಿರಿಯನ್ನು ನಿತ್ಯೋತ್ಸವವಾಗಿಸಿದ ನಿಸಾರ್ ಅಹಮದ್, ಕಾಡಿನ ನಡುವೆ ಉದುರಿ ಬಿದ್ದ ಎಲೆಯ ಸದ್ದನ್ನು ನಾಡಿನೊಳಗೆ ಮಾರ್ಧನಿಸಿದವರು. ಅವರ ಬೆನ್ನಲ್ಲೇ ಆ ದನಿಯನ್ನು ಕೇಳಿಸಿಕೊಂಡು ಪರಿಸರದ ಕತೆ ಹೆಣೆದವರು, ಪರಿಸರ ಕವನಗೀಚಿದವರು, ಪರಿಸರ ಲೇಖನ ಮಾಲೆ ಕಟ್ಟಿದವರು, ಚಳುವಳಿಯ ದಸ್ತಾವೇಜು ನಿರ್ಮಿಸಿದವರು, ಹೊರಗಿನ ಪರಿಸರವನ್ನು ಕನ್ನಡಕ್ಕೆ ತಂದವರು, ಪರಿಸರದ ನಾಟಕ ರಚಿಸಿದವರು, ಪರಿಸರದ ಚಿತ್ತಾರ ಮೂಡಿಸಿದವರು ಸಹಸ್ರಾರು ಮಂದಿ. ಅದರಲ್ಲೂ ಮಲೆನಾಡಿನ ಕಾನನ ಪರಿಸರದಿಂದ ಬಂದ ಕವಿಗಳು, ಸಾಹಿತಿಗಳು ಪರಿಸರದ ವರ್ಣನಾ ಸಾಹಿತ್ಯಕ್ಕೆ ಜೀವ ತುಂಬಿದರು. ಸಕಲೇಶಪುರದ ಮಲೆನಾಡಿನ ಜನರ ಬದುಕನ್ನು ಕಾದಂಬರಿಯಾಗಿಸಿ ನಿಲುವಂಗಿ ಕನಸು, ಕಡವೆ ಬೇಟೆ, ಅಜ್ಜನ ಕಮೋಡುಗಳಂಥ ಹತ್ತಾರು ಕೃತಿ ಕೊಟ್ಟ ಹಾಡ್ಲಹಳ್ಳಿ ನಾಗರಾಜ್ ಮಲೆನಾಡಿನ ಜನಜೀವನ ಮತ್ತು ಜೀವರಾಶಿಗಳ ಸಂಕಟಕ್ಕೆ ಅಕ್ಷರ ಮತ್ತು ನಾಟಕ ಕಟ್ಟಿ ಆನೆದಾರಿಯಲ್ಲಿ ಅಲ್ಲೋಲ ಕಲ್ಲೋಲ ರಚಿಸಿದ ಸಾಹಿತಿ ರಂಗಕರ್ಮಿ ಪ್ರಸಾದ್ ರಕ್ಷಿದಿ ನಲವತ್ತೈದಕ್ಕೂ ಅಧಿಕ ಸರಣಿ ಪುಸ್ತಕಗಳ ಮೂಲಕ ಪರಿಸರದ ಎಲ್ಲ ಮಗ್ಗುಲಗಳನ್ನು ದಾಖಲಿಸಿಕೊಟ್ಟ ಗಿರಿಮನೆ ಶಾಮರಾವ್ ನನ್ನ ನೆಲದ ಪ್ರಮುಖ ಸಾಹಿತಿಗಳು. ಆದರೆ ತೊಂಬತ್ತರ ನಂತರದ ಪರಿಸರ ಕುವೆಂಪುರವರ ಆನಂದಮಯ ಜಗವಲ್ಲ, ತೇಜಸ್ವಿಯ ಸೃಜನಶೀಲ ಆಕರವೂ ಅಲ್ಲ, ಬಿ ಜಿ ಎಲ್ ಸ್ವಾಮಿಯವರ ಹಸಿರು ಹೊನ್ನಲ್ಲ, ಡಿಸೋಜರ ಪರಿಸರ ದ್ವೀಪವೂ ಅಲ್ಲ. ಹವಾಮಾನದ ದಳ್ಳುರಿಯಲ್ಲಿ ಬೇಯ್ತಾ ಇರುವ ನಿಗಿನಿಗಿ ಕೆಂಡ. ಈ ನಿಗಿನಿಗಿ ಕೆಂಡಕ್ಕೆ ಅಕ್ಷರಮಾಲೆ ಕಟ್ಟಿ ಪರಿಸರ ಸಾಹಿತ್ಯವನ್ನು ಪರಿಸರದೆಚ್ಚರ ಸಾಹಿತ್ಯವಾಗಿ ರೂಪಿಸಿದ ಅಗ್ರಹ ಬರಹಗಾರ ನಾಗೇಶ ಹೆಗಡೆ. ಅವರ ಇರುವುದೊಂದೇ ಭೂಮಿ ಇಂದ ಹಿಡಿದು ನಡುಭಾಗದ ಪತ್ರಕರ್ತನ ನಡುರಾತಿಯ ಸ್ವಗತದವರೆಗೂ ನಲವತ್ತಕ್ಕೂ ಅಧಿಕ ಪರಿಸರದೆಚ್ಚರ ಕೊಡುವ ಸಾಹಿತ್ಯಮಾಲೆ. ಅಲ್ಲಲ್ಲಿ ಈ ಪರಿಸರ ವಿಪ್ಲವ ಸಾಹಿತ್ಯಕ್ಕೆ ತೊರೆಗಳಂತೆ ಕಾಣಿಕೆ ಕೊಟ್ಟವರು ಒಂದಿಷ್ಟು ಹಸಿಮಣ್ಣು ಭೂಮ್ತಾಯಿಯ ರೆಕ್ಕೆಯಲ್ಲಿ ಪಕ್ಷಿಯಾಗಿ ಪರಿಸರ ವಿಪ್ಲವಗಳ ದಸ್ತಾವೇಜುಗಳನ್ನು ಕಾವ್ಯಾತ್ಮಕವಾಗಿ ಚಿತ್ರಿಸಿಕೊಟ್ಟ ರೂಪಹಾಸನ ಮತ್ತು ಜಾಗತಿಕ ತಾಪಮಾನ ಏರಿಕೆಯ ಉರಿಯನ್ನು ವಿವರಿಸುವ ಹವಾಮಾನ ಬದಲಾವಣೆ ಬೇಕೇ ಈ ದಿನಗಳು ರಚಿಸಿಕೊಟ್ಟ ಕೆ ಎಸ್ ರವಿಕುಮಾರ್ ಕನ್ನಡ ಸಾರಸ್ವತ ಲೋಕಕ್ಕೆ ಪ್ರಮುಖ ಪರಿಸರ ಮತ್ತು ಪರಿಸರ ವಿಪ್ಲವ ಸಾಹಿತ್ಯವನ್ನು ಕಟ್ಟಿಕೊಟ್ಟ ಭರವಸೆಯ ಸಾಹಿತಿಗಳು. ಕುವೆಂಪು ಅವರ ಉದಯರವಿ ಪ್ರಕಾಶನ, ಹೆಗ್ಗೋಡಿನ ಅಕ್ಷರ ಪ್ರಕಾಶನ, ಪೂರ್ಣಚಂದ್ರ ತೇಜಸ್ವಿ ಮತ್ತು ಬಿ ಎನ್ ಶ್ರೀರಾಮು ಕಟ್ಟಿದ ಪುಸ್ತಕ ಪ್ರಕಾಶನ, ಶಿವಮೊಗ್ಗೆಯ ಪರಿಸರ ಸಾಹಿತ್ಯ, ಬೆಂಗಳೂರಿನ ಭೂಮಿ ಬುಕ್ಸ್, ಅಂಕಿತ ಪ್ರಕಾಶನ ಪರಿಸರ ಸಾಹಿತ್ಯವನ್ನು ಹೆಚ್ಚು ಹೆಚ್ಚಾಗಿ ಪ್ರಕಟಿಸುತ್ತಿರುವ ಪ್ರಕಾಶನ ಸಂಸ್ಥೆಗಳು. ಇಪ್ಪತ್ತೊಂದನೇ ಶತಮಾನದ ಡಿಜಿಟಲೀಕರಣಗೊಂಡ ಜಗತ್ತಿನಲ್ಲಿ ವಾಸಿಸ್ತಾ ಇರೋ ನಾವು ನಮ್ಮ ಪರಿಸರ ನಾಶದ ಹಾನಿಕಾರಕ ಪರಿಣಾಮಗಳನ್ನು ಅನುಭವಿಸ್ತಾ ಇದ್ದೇವೆ. ನಮ್ಮ ಉದಾಸೀನತೆ ಮತ್ತು ನೈಸರ್ಗಿಕ ಪ್ರಪಂಚದಿಂದ ಸಂಪರ್ಕ ಕಡಿತದ ದುಷ್ಪರಿಣಾಮಗಳನ್ನು ಪರಿಗಣಿಸದೆ ನಾವು ನಮ್ಮ ಪ್ರಕೃತಿ ಮತ್ತು ಪರಿಸರವನ್ನು ಲಘುವಾಗಿ ಪರಿಗಣಿಸಿದ್ದೇವೆ. ತಂತ್ರಜ್ಞಾನದ ಅತಿಯಾದ ಬಳಕೆ, ಭೌತಿಕ ಪ್ರಗತಿಯ ಹಂಬಲ, ವಾಹನಗಳು ಮತ್ತು ನಗರೀಕರಣ ನಮ್ಮ ಜೀವನದಲ್ಲಿ ಆರೋಗ್ಯಕರ ಪರಿಸರದ ಮಹತ್ವವನ್ನು ಮರೆಯುವಂತೆ ಮಾಡಿದೆ. ಅದು ನಾಳೆಯ ಪೀಳಿಗೆಗೆ ಎಂತಹ ನಾಳೆಗಳನ್ನು ನೀಡುತ್ತೆ, ಇದು ನಮಗೆ ತಿಳಿದಿಲ್ಲ. ಅಧಿಕಾರದಲ್ಲಿರುವ ಜನರು, ಸಂಬಂಧಪಟ್ಟ ಪರಿಸರ ಕಾರ್ಯಕರ್ತರು ಪರಿಹಾರ ಕ್ರಮಗಳ ಮೂಲಕ ಪ್ರಕೃತಿಯ ಮೇಲಿನ ಮತ್ತಷ್ಟು ಹಾನಿಯನ್ನು ತಡೆಯಲಿಕ್ಕೆ ಮತ್ತು ನಿಯಂತ್ರಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ನಿಜ. ಆದರೆ ಅದರ ಜೊತೆ ಪರಿಸರ ಸಾಹಿತ್ಯ ಮತ್ತು ಪರಿಸರ ವಿಮರ್ಶಾತ್ಮಕ ಬರಹಗಳು ಸಮಾಜಕ್ಕೆ ನೀಡುವ ಪರಿಸರ ಜಾಗೃತಿಯನ್ನು ಉತ್ತೇಜಿಸುವ ಹೆಚ್ಚಿನ ಜವಾಬ್ದಾರಿಯನ್ನು ಹೊಂದಿದೆ ಅನ್ನೋದು ನನ್ನ ಗಟ್ಟಿ ಅಭಿಮತ. ಇದಕ್ಕೆ ಪೂರಕ ಅನ್ನೋಂತೆ ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಇಪ್ಪತ್ತು ಇಪ್ಪತ್ತು ಅದರಲ್ಲೂ ಕೂಡ ಚಿಕ್ಕ ವಯಸ್ಸಿನಿಂದಲೇ ಪರಿಸರ ಸಾಕ್ಷರತೆಯನ್ನು ನಿರ್ಮಿಸುವ ಹಾಗೂ ಶಿಕ್ಷಣದ ಎಲ್ಲ ಹಂತಗಳಲ್ಲಿ ಪಠ್ಯಕ್ರಮದಲ್ಲಿ ಪರಿಸರ ಪ್ರಜ್ಞೆ ಮತ್ತು ಸುಸ್ಥಿರತೆಯನ್ನು ಸಂಯೋಜಿಸುವ ಅಗತ್ಯವನ್ನು ಒತ್ತಿ ಹೇಳುತ್ತೆ. ಪರಿಸರ ಶಿಕ್ಷಣದ ಬಲವರ್ಧನೆಗೆ ಮತ್ತು ಸುಧಾರಣೆಗೆ ಸಾಕಷ್ಟು ಪರಿಸರ ಸಾಹಿತ್ಯ, fiction and non fiction, Kannada ಸಾಹಿತ್ಯ ಕ್ಷೇತ್ರ ಕಟ್ಟಿಕೊಡಬೇಕಿದೆ. ಅದನ್ನು ನಾವು ಕಾಳಜಿ, ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮಾಡಬೇಕು. ಈ ಎಲ್ಲ ನವ ಸಾಹಿತಿಗಳಿಗೆ ಪ್ರಕಾಶಕರು ಸಿಗಲಿ ಅನ್ನೋದೇ ನನ್ನ ಆಶಯ.
ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮದಲ್ಲಿ ಇದುವರೆಗೆ ಕನ್ನಡ ಸಾಹಿತ್ಯದಲ್ಲಿ ಪರಿಸರ ಈ ಕುರಿತು ಮಾತನಾಡಿದವರು ಅಹ್ಮದ್ ಹಗರೆ. ಇದುವರೆಗೆ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಸ.